ಅಪ್ಪ ಅಂತೇಳಿ ಏನ್ ಮಾಡೋಣ? ಅಣ್ಣ ಬಿಟ್ಟು ಏನಾಗಬೇಕು? ಭಾವ ಅಂದ್ರೆ ನಾದಿದ್ರೆ ಮಕ್ಳು ಕಣಮ್ಮ, ಅತ್ತಿಗೆ ಅಂದ್ರೆ ತಾಯಿ ಸಮಾನ ಕಣಮ್ಮ, ಅಪ್ಪ ಅಂದ್ರೆ ಮಗಳು. ಇಲ್ಲೋ ಅದು ನೋಡಿ, ಇದೇ ಪ್ರೀತಿ. ನೀನೊಬ್ಬಳ ಅವಳೊಬ್ಬಳ. ನನಗೆ ಮೂರು ಜನ ನಾದ್ನಿರಿದ್ದಾರೆ, ಒಬ್ಳು ಪಲ್ಲವಿ, ಒಬ್ಳು ಚೈತ್ರ.
ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಂಡ್ರಿ ಅಂದ್ರಲ್ಲ, ಇವತ್ತು ನಾವು ನಮ್ಮ ಅಮ್ಮನ್ನ ಉಳಿಸ್ಕೊಳಕ್ಕೆ ಎಷ್ಟು ಹೋರಾಡಿದ್ವಿ, ನಮ್ಮಮ್ಮ ಸಿಗ್ಲಿಲ್ಲ. ನಮ್ಮ ಅಪ್ಪಾಜಿ ಚಿಕ್ಕ ವಯಸ್ಸಲ್ಲೇ ಕುಡ್ದು ಕುಡ್ದು ಸತ್ತೋದ್ರು. ಅಮ್ಮ ನಮ್ಮ ಮೂವರು ಹೆಣ್ಮಕ್ಳು, ನಾವು ನಮ್ಮನ್ನೆಲ್ಲ ಸಾಕಿದ್ರು. ಲಾಸ್ಟಿಗೆ ಅವ್ರಿಗೆ ನಾವು ಚೆನ್ನಾಗಿ ನೋಡ್ಕೊಳಕ್ ಆಗ್ಲಿಲ್ಲಲ್ಲ, ಕಾಯಿಲೆ ಬಿದ್ದು ಹೋಗ್ಬಿಟ್ರಲ್ಲ. ನಾವೆಷ್ಟು ಓಡಾಡಿದ್ರು ಅವರು ಉಳಿಲಿಲ್ಲ.
ಈಗ ಇಲ್ಲಿ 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 ಹಿಂಗೆ ಏನನ್ಸುತ್ತೆ? ಈಗ ಬಿದ್ದೋಗಿದ್ದೆ, ಎದ್ದಿದ್ಕಂಡೆ, ಇಲ್ಲಿ ಏನನ್ಸುತ್ತೆ ಮಗಳೇ ನಿನಗೆ?
ನಾನು ಗೊತ್ತಿಲ್ಲ, ಮೊಬೈಲಲ್ಲಿ ತುಂಬ ವರ್ಷದಿಂದ ನೋಡ್ತಿದ್ದೆ, ಒಂದು ವರ್ಷ 2 ವರ್ಷದಿಂದ. ಲಾಸ್ಟ್ ಏನೋ ಅಂದ್ಕೊಂಡು ಉಪವಾಸ ಇದ್ದು ಅಮ್ಮಂಗೆ ಬೇಡ್ಕೊಂಡಿದ್ದೆ, ಅದಾಯಿತು. ಅದಕ್ಕೆ ನಾನು ನಮ್ಮ ಮನೆಯವ್ರಿಗೂ ಹೇಳಿಲ್ಲ, ನಮ್ಮ ಅತ್ತೆ ಕರ್ಕೊಂಡು, ಅವ್ರ ಊರಿಂದ ಬಂದಿದ್ರು ಆಂಟಿ, ಅವ್ರು ಕರ್ಕೊಂಡು ನಮ್ಮ ನಾಲ್ಕು
ಇಲ್ಲಿ ಏನನ್ಸುತ್ತೆ ಅದು ಹೇಳ್ಕಂತ.
ಇಲ್ಲಿ ಏನೋ ಒಂದು ನನಗೆ ನಂಬಿಕೆ, ನನ್ನ ತಾಯಿ ಇಲ್ಲ ತಂದೆ ಇಲ್ಲ ಅಂದ್ಕೊಂಡು ಬಂದಿದ್ದೆ. ಒಂಥರ ಏನೋ ಖುಷಿ ಆಯಿತು, ಇದ್ದಾರೆ ಇನ್ನು ಕಷ್ಟಕ್ಕೆ ನಾನು.
ದೇವಸ್ಥಾನ ಕಡೆಯಿಂದ ಏನು ಕೊಟ್ಟರು ಮಗಳು ನಿಮಗೆ?
ಸೀರೆ ಕೊಟ್ಟರು.
ಸೀರೆ ಕೊಟ್ಟವಾ? ಅಣ್ಣ ಅಲ್ಲ ಅಪ್ಪ ನಿನಗೆ, ಇವಳಿಗೆ ಅಣ್ಣ ನಾನು, ನಿನಗೆ ಅಣ್ಣ, ಅವಳಿಗೆ ಅಪ್ಪ, ಇಬ್ರು ಸೀದಾ ಮನೆಗೆ ಹೋಗಿ ಆಸ್ತಿ ಕೇಳ್ಬೇಡ್ರಿ. ಅದಾ ಒಂದೇ ಒಂದ್ಸರಿ ಈ ತಂಗಿ ಬಗ್ಗೆ ಕ್ಲಾಸ್ ಹಾಕೋಣ. ಯಾಕೆಂದ್ರೆ ಈ ತಂಗಿ ಅತ್ತೆ ಮಾವನ ಮಗುಗಿಂತ ಹೆಚ್ಚಾಗಿ ಹಾಕ್ತಾಳಂತೆ. ಒಂದ್ಸರಿ ಕ್ಲಾಸ್ ಹಾಕೋಣ.